ಆ ಲೇಡಿ ನಿಮಗೆ ಪರಿಚಯನ ಹೇಗೆ, ಏನು ಪರಿಚಯ?
ಪರಿಚಯ ಅಂದರೆ ನಮ್ಮ ಮಿಸಸ್ ಅವರ ರಿಲೇಟಿವ್ ಅವರು, ಸಂಬಂಧಿಕರಾಗಬೇಕು ಅವ್ರಿಗೆ, ಹಾಗಾಗಿ ಪರಿಚಯ ಅವರು.
ಯಾರವರು?
ಅಂದರೆ ಇವರ ಸೋದರತೆ ಆಗಬೇಕು, ನಮ್ಮ ಮಿಸ್ಸಸ್ ಅವರ ಸೋದರತೆ ಆಗಬೇಕು ಅವರು.
ಓಕೆ. ಅವರು ಬಂದಿದ್ದು ಯಾವಾಗ ಅವರಲ್ಲಿ?
ಬಂದಿದ್ದು ಶನಿವಾರ 12:30 ಮಧ್ಯಾಹ್ನ. ನಾನು ಇದೇ ಸ್ಪಾಟಲ್ಲಿ ಕುಂತಿದ್ದೆ ಕೆಲಸ ಮಾಡ್ತಾ. ಹಾಗೆ ಬಂದು ಆಸ್ಪತ್ರೆಗೆ ಹೋಗಿ ಬಂದಿದೆ ಅಂತ ಹೇಳಿದ್ರು. ಏನು ಸಮಾಚಾರ ಅಂತ ಕೇಳಿದಾಗ ಆಸ್ಪತ್ರೆಗೆ ಬಂದಿದ್ದೆ ಅಂತೇಳಿ ಒಳಗಡೆ ನಮ್ಮ ಮಿಸ್ಸಸ್ ಅವ್ರು ಕರೆದು ನೀರು ಕೊಡಿಸಿ ಒಳಗಡೆ ಹೋದ್ರು ಅವರು.
ನಿಮ್ಗೆ ಆ ಕಿಡ್ನಾಪ್ ಕೇಸ್ ಬಗ್ಗೆ ಗೊತ್ತಿತ್ತಾ?
ಇಲ್ಲ ಇಲ್ಲ, ಗೊತ್ತಿಲ್ಲ.
ಏನು ಗೊತ್ತಿತ್ತು?
ನಮ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ. ನೆಂಟ್ರ ಥರ ಬಂದರು, ನೆಂಟ್ರ ಥರ ಬಂದಿರಬೇಕು ಅಂದ್ಕೊಂಡು ನಾನು ತಿಳ್ಕೊಂಡೆ. ಅದಾದಮೇಲೆ ಗೊತ್ತಾಗಿದ್ದು.
ಏನು ಗೊತ್ತಾಯಿತು?
ಅಂದರೆ ನೀವು ನ್ಯೂಸಲ್ಲಿ ನೋಡಿದ್ನಲ್ಲ, ಆಗ ಗೊತ್ತಾಗಿದ್ದು ನಮಗೆ.
ಓಕೆ. ಈ ಅವತ್ತು ಕರ್ಕೊಂಡು ಹೋಗುವಾಗ ಎಷ್ಟೊತ್ತಾಗಿತ್ತು?
ಸರ್, ಸುಮಾರು ಅವರು 12:30ಗೆ ಬಂದರು ನಮ್ಮ ಸಂಬಂಧಿಕರವರು. 12:30ಗೆ ಬಂದು 1:30 ಗಂಟನೂ ಫೋನಲ್ಲಿ ಮಾತಾಡಿದ್ದಾರೆ. ನನ್ನ ಫೋನಿಂದ ನಮ್ಮ ಮಾವ ಅವ್ರಿಗೆ ಫೋನ್ ಮಾಡಿ ಮಗಳ ಕೈಲಿ ಕೊಡಿಸಿ ಮಾತಾಡ್ಸ್ಕೊಂಡಿದ್ದಾರೆ. ಅಲ್ಲಿಂದ 1:30 ಸಮಯದಲ್ಲಿ ಹಳಿ ಮಕ್ಕಳು ಬಂದರು, ಇಬ್ಬರಾಳನ್ನು ಕೂಡ. ಇಬ್ಬರಾಳನ್ನು ಬಂದು ಅದಾದಮೇಲೆ ಒಂದು 10 ನಿಮಿಷದ ಮೇಲೆ ಫೋನ್ ಮಾಡಿದ್ದಾರೆ ಪೊಲೀಸವ್ರಿಗೆ. ಪೊಲೀಸವ್ರೇನೋ ಬಂದು ನಾನು ಕುಂತ್ಕೊಂಡು ಕೇಳಿದೆ, ಸಡನ್ನಾಗಿ ನುಗ್ತಾ ಇದ್ರು ಇಲ್ಲಿ ಕೆಲಸ ಮಾಡಬೇಕಾದ್ರೆ, ಸರ್ ಯಾರು ಸರ್ ನೀವು ಅಂತ ಕೇಳಿದಾಗ ಪೊಲೀಸವರು ಹಿಂಗೆ ಅಂತ ಹೇಳಿದ್ರು. ಇದೇನಕ್ಕಪ್ಪ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಪೊಲೀಸವರು ಅಂತೇಳಿ ಇದು ಮಾಡಿದ್ವಿ. ಆಗ ಸಡನ್ಲಿ ಒಂದು 5-6 ಜನ ನುಗ್ಗಿದ್ರು. ನುಗ್ಬಿಟ್ಟಿದ್ದಾನೆ ಒಳಗಡೆಯಿಂದ ಒಂದು ರೂಮ್ ಇದೆ ಅಲ್ಲಿ ನಮ್ಮ ಹತ್ರ, ಅಲ್ಲಿಂದ ಬಂದು ಕರ್ಕೊಂಡು ಇದೇ ಜಾಗದಲ್ಲಿ ಹೋಗಿದ್ದಿದ್ದು ಅವರು.
ಆಗೇನು ಗೊತ್ತಿತ್ತು ನಿಮಗೆ?
ಏನು ಅಂದರೆ ಏನೂ ಗೊತ್ತಿಲ್ಲ ಸರ್.
ಆಗಲೇ ಪೊಲೀಸ್ನವ್ರು ಏನು ಹೇಳಿ?
ಏನಂದರೆ ಏನು ಒಂಚೂರು ಗೊತ್ತೇ ಇಲ್ಲ ನಮಗೆ.
ಪೊಲೀಸ್ನವ್ರು ಏನು ಹೇಳಲಿಲ್ಲ?
ನಮಗೇನು ಹೇಳಿಲ್ಲ ಸರ್. ಪೊಲೀಸವರು ಕೂಡ ಏನು ಹೇಳಿಲ್ಲ ನಮಗೆ. ಬಂದರು ನಮಗೆ ಗಾಬರಿ ಆಗ್ಬಿಡ್ತು ಅವಾಗ, ಇದೇನು ಇಷ್ಟು ಜನ ಬರ್ತಾ ಇದ್ದಾರಲ್ಲಪ್ಪ ಇದು ಹಾಗೆ ಅಂದ್ಕೊಂಡು ನಮಗೆ ಒಂಥರ ಗಾಬರಿ ಆದಂಗೆ ಆಯ್ತು ಇಬ್ಬರಾಳಿಗೂ ಕೂಡ. ನಮಗೆ, ನಮ್ಮ ಮಿಸ್ಸಸ್ ಅವ್ರಿಗೆ, ನಮ್ಮ ಮನೆಯವರು ಕೂಡ ತುಂಬ ಇದಾಯಿತು.
ಕರ್ಕೊಂಡು ಹೋಗೋದನ್ನ ನೋಡಿದ್ರಿ?
ನೋಡಿದ್ವಿ.
ಆಮೇಲೆ ಪೊಲೀಸ್ನವರು?
ಆಮೇಲೆ ಸಂಜೆ ಆಯಿತು. ಒಂದು ನಮ್ಮ ಸ್ವಾಮಿ ಶನೇಶ್ವರ ಸ್ವಾಮಿ ದೇವರಲ್ಲಿ ಆರಾಧಕ ನಾನು. ಪೂಜೆ ಟೈಮ್ಗೆ ಇಬ್ಬರಾಳು ಬಂದರು ಪೊಲೀಸರು. ಪೊಲೀಸರು ಬಂದು ಏನೇನು ನಡೀತಪ್ಪ ಹಂಗೆ ಹೀಗೆ ಅಂತ ಎಲ್ಲ ಕೇಳಿದ್ರು ಮಾಹಿತಿನ. ಸರ್ ಹಿಂಗೆ ಹಿಂಗೆ ಸರ್, ನಮಗೆ ದೂರ ಸಂಬಂಧಿಯವರು ಇರೋದನ್ನೇ ಫ್ಯಾಕ್ಟ್ ಹೇಳಿದ್ವಿ ಅವ್ರಿಗೆ. ಅವರನ್ನು ಕೂಡ ಸಮಸ್ಯೆ ಆಗಲ್ಲ ಏನುವೆ, ನೀವು ತಲೆ ಕೆಡ್ಸ್ಕೊಂಬೇಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅವರನ್ನು ಕೂಡ ವೀಡಿಯೋ ಎಲ್ಲ ಮಾಡಿದ್ರು. ವೀಡಿಯೋ ಎಲ್ಲ ಮಾಡಾದ್ಮೇಲೆ ಒಂದು 9:30ಗೇನೋ ಇಲ್ಲಿ ಬಂದು ಇಲ್ಲಿ ಕುಂತಿದ್ರಂತೆ. ಅಲ್ಲಿ ನಮ್ಮ ಆರಾಧನೆ ಎಲ್ಲ ಮುಗ್ದಾದ್ಮೇಲೆ ಅವರನ್ನು ಕೂಡ ಬೆಳಗಾನ ಇಲ್ಲಿ ಇರ್ತೀವಪ್ಪ, ಚೆಕಿಂಗ್ ಮಾಡ್ಕೊಳ್ತಾ ಇರಬೇಕು, ನೀವೇನು ಹೆದರ್ಕೋಬೇಡಿ, ಬಾಗ್ಲು ಹಾಕೊಂಡು ಒಳಗಡೆ ಎದ್ಬಿಡಿ, ಯಾರೇ ಬಂದ್ರೂ ತಲೆ ಕೆಡಿಸ್ಕೋಬೇಡಿ, ಬಾಗಿಲು ತೆಗಿಯೋಕೆ ಹೋಗ್ಬೇಡಿ ಅಂತ ಹೇಳಿದಂತೂ ಸತ್ಯ ಅವರು.
ಅದಾದಮೇಲೆ ನಿಮ್ಮ ಕೇಸ್ ಬಗ್ಗೆ ಏನು ಗೊತ್ತಾಯಿತು?
ಕೇಸ್ ಬಗ್ಗೆ ಇದೆಲ್ಲ ಆದಮೇಲೆ ಸರ್, ಎರಡು ಒಂದು ಮಾರನೆಗೆ ನಾನು ನ್ಯೂಸ್ ನೋಡ್ಬೇಕಾದ್ರೆ ಈ ಥರ ಅರೆಸ್ಟ್ ಆಗಿದ್ದಾರೆ, ಈ ಥರ ರೇವಣ್ಣ ಕೇಸ್ ಅಂತೆ, ಅದೇ ಅಂತೆ, ಇದೆ ಅಂತೆ ಅಂತ ನೋಡಿದೆ ನಾನು. ಆವಾಗಲೇ ಗೊತ್ತಾಗಿದ್ದು ನಮಗೆ.
ಅಂದರೆ ಅವ್ರು ಕಿಡ್ನಾಪ್ ಆಗಲಿಲ್ವಾ?
ನಮ್ಗೆ ಗೊತ್ತಿಲ್ಲ ಸರ್ ಅದನ್ನು.
ಮಗ ಕಂಪ್ಲೇಂಟ್ ಕೊಟ್ಟಿದ್ದು
ಅದು ಗೊತ್ತಿಲ್ಲ ನಮ್ಗೆ, ಏನಂದ್ರೆ ಏನು ಗೊತ್ತಿಲ್ಲ.
ಅಂದರೆ ಅಳಿಯಂದ್ರಿಗೆ ಇಲ್ಲಿ ಗೊತ್ತಾಗಿದ್ದು ಅವ್ರು ಫೋನ್ ಮಾಡಿದಾಗಲೇ?
ಅವ್ರು ನನ್ನ ಫೋನಿಂದ ನಮ್ಮ ಮಾವವ್ರಿಗೆ ಮಾಡಿದಾರಲ್ಲ, ಅವ್ರ ಮಗಳೇನೋ ಮಾಡಿರ್ಬೇಕೇನೋ ಹೆಚ್ಚು ಕಮ್ಮಿ, ಹಿಂಗಿದ್ರೆ ಹುಣಸೂರಲ್ಲಿ ಅಂತೇಳಿ ಅವಾಗ ಇಲ್ಲಿಂದ ಬಂದಿರೋದು ಅವರು.
ಅವ್ರ ಮನೆ ಕೆಲಸ ಮಾಡ್ತಿದ್ದು
ಅದು ಗೊತ್ತಿಲ್ಲ ಸರ್. ಅಂದರೆ ನಮ್ಮ ಮಿಸ್ಸೆಸ್ ಅವ್ರಿಗೆ ಗೊತ್ತಿರುತ್ತೆ, ನನಗೆ ಗೊತ್ತಿಲ್ಲ. ನಾನು ಯಾಕಂದರೆ ಅಲ್ಲಿ ಜಾಸ್ತಿ ಹೋಗೋದಿಲ್ಲ ನನ್ನ ಹೆಬ್ಬಾಳ್ಗೆ. ನಂದಾಯಿತು, ನನ್ನ ಕೆಲಸ ಆಯಿತು.
ಈವರೆಗೆ ಎಷ್ಟು ಸಲ ಬಂದಿದ್ದಾರೆ ಅವ್ರ ಮನೆಗೆ?
ಒಂದು 3-4 ಸಲ ಬಂದಿದ್ದಾರೆ ಇಲ್ಲಿಗೆ.
ಓಕೆ. ಅಂದರೆ ಮುಖ ಪರಿಚಯ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ?
ಮುಖ ಪರಿಚಯ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅವರು.
ಓಕೆ, ಈಗೇನು ಹೇಳ್ತೀರಿ?
ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ನನಗೆ ಅವ್ರ ಬಗ್ಗೆ.
ಇಷ್ಟೆಲ್ಲ ಆದಮೇಲೆ?
ಇಷ್ಟೆಲ್ಲ ಆದಮೇಲೆ ಅದೇ ಒಂದು ಕೇಸೆಲ್ಲ ನೋಡ್ತಾ ಇದ್ರೆ ಒಂಥರ ನಮಗೂ ಒಂಥರ ಇದಾಗ್ತದೆ. ಆ ಯಮ್ಮ ಹೆಂಗೋ ಒಂದು ಒಳ್ಳೇದಾಗಿ ಬಂದರೆ ಸಾಕು ಅನಿಸ್ತದೆ ನಮಗೂ ಕೂಡ.
ಅವ್ರ ಮನೆಯವ್ರು ತೊಂದರೆ ಕೊಟ್ಟಿದ್ದಾರಾ?
ಯಾರ ಮನೆಯವ್ರು ಹೇಳಿ?
ರೇವಣ್ಣ ಅಥವಾ ಅವ್ರ ಮನೆಯವರು?
ಸರ್ ಅದು ನಮಗೆ ಗೊತ್ತಿಲ್ಲ ಸರ್. ಅದು ನಮ್ಗೆ ಗೊತ್ತಿಲ್ಲ.
ನಿಮ್ಮ ಹೆಸರು?
ಹರೀಶ್ ಅಂತ ಹೇಳಿ, ಹರೀಶ್ ಗುಡ್ಡಪ್ಪ ಅಂತ ಕರೀತಾರೆ ನನ್ನ.
ಅವತ್ತೇನಾಯ್ತು ಪೂರ್ತಿ ಹೇಳ್ಬಿಡಿ ಅದು.
ಅವತ್ತು ಬಂದರು ಅವರು, ಶನಿವಾರ ಆಗಿತ್ತು ಅವತ್ತು. 12:30ಗೆ ಬಂದರು. 12:30ಗೆ ಬಂದು ನಾನು ಇಲ್ಲಿ ನಮ್ಮ ಮನೆಯವ್ರು ಹೂ ಚುಚ್ಚುತ್ತಿದ್ರು, ನಾವು ಒಳಗಡೆ ಇದ್ದೆ. ಆಗ ನಮ್ಮ ಮನೆಯವ್ರು ಕರೆದ್ರು ನನ್ನ, ಬಾ ಇಲ್ಲಿ ಬಂದವ್ರೆ ಅಂತ ಕರೆದ್ರು. ಆಗ ನೀರು ತಗೊಬಂದು ಕಾಲಿಗೆ ಕೊಟ್ಟೆ. ಆಮೇಲೆ ಒಳಗೆ ಬಂದರು, ಜ್ಯೂಸ್ ಮಾಡಿಕೊಟ್ಟೆ. ಜ್ಯೂಸ್ ಮಾಡಿಕೊಟ್ಟಾಗ ಇದು ನಮ್ಮ ಮಗಳ ಜೊತೆ ಮಾತಾಡಬೇಕು ಅವರು ಅಂತ ಅಂದರು. ಆಗ ನಮ್ಮ ಮನೆಯವ್ರ ಹತ್ರ ಫೋನ್ ಇಸ್ಕೊಂಡು ಫೋನ್ ಕೊಟ್ಟೆ ಅವ್ರಿಗೆ. ನಮ್ಮ ಅಪ್ಪಂಗೆ ಮಾಡಿಬಿಟ್ಟು ಅವ್ರ ಮಗಳಿಗೆ ತೊಗೊಂಡೋಗಿ ಕೊಡ್ತು. ಆಗ ಅವ್ರ ಮಗಳು ಏನು ಮಾತಾಡಿದ್ರೋ ಗೊತ್ತಿಲ್ಲ ನನಗೆ. ಅವರು ಹಿಂದಕ್ಕೆ ಹೊಂಟೋದ್ರು. ಹಿಂದ್ಗಡೆ ಫೋನಲ್ಲಿ ಮಾತಾಡಿದ್ರು. ಹಿಂದ್ಗಡೆ ಫೋನಲ್ಲಿ ಮಾತಾಡಿ ಆಮೇಲೆ ಮಾತಾಡ್ಬಿಟ್ಟು ಬಂದರು ಒಳಕ್ಕೆ. ಆಮೇಲೆ ಅಳಿ ಮಕ್ಕಳು ಬಂದರು ಒಂದು ಅರ್ಧ ಗಂಟೆ ಟೈಮ್ ಆದಮೇಲೆ. ಅಳಿ ಮಕ್ಕಳು ಬಂದು ಅವ್ರಿಗೆ ಅಳಿ ಮಕ್ಳಿಗೆ ಜ್ಯೂಸ್ ಮಾಡಿಕೊಟ್ಟೆ. ಅವರು ಕುಡಿನಿಲ್ಲ, ಬೇಡಿ ಅಂದರು. ಆಗ ಅವರು ಪೊಲೀಸವ್ರಿಗೆ ಫೋನ್ ಮಾಡಿ ಮಾತಾಡ್ತಿದ್ರು. ಆಗ ಮಾತಾಡ್ತಿರೋನಾಗ ನಾನು ಏನು ಅಂತ ಕೇಳಲಿಲ್ಲ, ನನಗೂ ಗೊತ್ತಿತ್ತಿಲ್ವಲ್ಲ, ಸುಮ್ಮನೆ ಬಂದವರೇ ಅಂತ ಅಂದ್ಕೊಂಡೆ. ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಪೊಲೀಸವ್ರು ಬಂದರು. ಪೊಲೀಸವ್ರು ಬಂದು ಕರ್ಕೊಂಡು ಹೋದರು.
ಪೊಲೀಸ್ನವ್ರಿಗೆ ಎಳೆದವರು
ಅಳಿ ಮಕ್ಕಳು
ಇಲ್ಲಿಗೆ ಬಂದಮೇಲೆ?
ಇಲ್ಲಿಗೆ ಬಂದ ಮೇಲೆ ಅಳಿ ಮಕ್ಕಳು ಫೋನ್ ಮಾಡಿದ್ರು, ಪೊಲೀಸವ್ರಿಗೆ ಕರೆದ್ರು.
ಎಷ್ಟು ಜನ ಪೊಲೀಸ್ ಇದ್ರು?
ಒಂದು 5-6 ಜನ ಇದ್ದರು. ಒಬ್ಬರು ಲೇಡೀಸು, ಒಂದು 5-6 ಜನ ಪೊಲೀಸ್ ಇದ್ರು.
ಓಕೆ, ಆಮೇಲೆ ನಿಮ್ಮನ್ನು ಮಾತಾಡ್ಸಿದ್ದಾರೆ ಪೊಲೀಸ್ನವರು?
ಪೊಲೀಸವ್ರು ಏನೂ ಮಾತಾಡ್ಸಿಲ್ಲ ನಮ್ಮ ಜೊತೆ, ಏನೂ ಮಾತಾಡೇ ಇಲ್ಲ ನಮ್ಮ ಜೊತೆ ಅವರು.
ಹ್ಞೂ.
ಈ ಕೇಸ್ ಬಗ್ಗೆ ನಿಮ್ಗೆ ಏನು ಗೊತ್ತು?
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಷ್ಟು.
ಅವ್ರು ಕಿಡ್ನಾಪ್ ಆಗಿದ್ದಾದ್ರೂ ಗೊತ್ತಿತ್ತಾ?
ಗೊತ್ತಿತ್ತಿಲ್ಲ ನಮಗೆ.
ಅವ್ರು ಕಿಡ್ನಾಪ್ ಆಗಿದ್ದು ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ ನಮ್ಗೆ.
ಸರಿ, ಅವ್ರು ತೋಟದ ಮನೇಲಿ ಇದ್ರಂತೆ, ಅಲ್ಲಿಂದ ಇಲ್ಲಿಗೆ ಹೆಂಗ್ ಬಂದ್ರಂತೆ?
ನಮ್ಗೆ ಗೊತ್ತಿಲ್ಲ, ಅದನ್ನೂ ಕೇಳಿಲ್ಲ ನಾನು. ಬಂದ ತಕ್ಷಣ ಜ್ಯೂಸ್ ಮಾಡಿಕೊಟ್ಟೆ, ಜ್ಯೂಸ್ ಕುಡಿದ್ರು. ಜ್ಯೂಸ್ ಕುಡ್ದಾಮೇಲೆ ನನ್ನ ಮಗಳ ಜೊತೆ ಮಾತಾಡಬೇಕು ಅಂದರು. ಆಗ ನಾ ಅವ್ರ ಮಗಳದು ನಂಬರ್ ಇತ್ತಿತ್ತಿಲ್ಲ ನನ್ನ ಹತ್ರ, ಬರೀ ನಮ್ಮ ಅಪ್ಪಂದು ಒಂದೇ ಇರೋದು. ನಮ್ಮ ಅಪ್ಪಂಗೆ ಫೋನ್ ಮಾಡಿಕೊಟ್ಟೆ, ನಮ್ಮ ಅಪ್ಪ ತಗೊಂಡೋಗಿ ಕೊಟ್ಟರು ಅಷ್ಟೇ.
ಓಕೆ, ಅವ್ರಿಗೂ ಮಕ್ಕಳು ಎಷ್ಟು ಜನ ಅವ್ರಿಗೆ?
ಅವ್ರಿಗೆ ಎರಡು ಹೆಣ್ಣು ಒಂದು ಗಂಡು. ಇಬ್ಬರಳು ಮದುವೆ ಆಗವ್ರೆ, ಇನ್ನೊಬ್ಬ ಮದುವೆ ಆಗಿಲ್ಲ ಅವನು.
ಕಂಪ್ಲೇಂಟ್ ಕೊಟ್ಟರು ಅವನು?
ಹ್ಞೂ, ಮದುವೆ ಆಗಿಲ್ಲ.
ಓಕೆ, ಸೊ ಅಳಿಯಂದ್ರು ಬಂದು ಕರ್ಕೊಂಡೋಗಿ ಅಂತಾರೆ, ಮಗ ಕಂಪ್ಲೇಂಟ್ ಕೊಟ್ಟಿದ್ದ, ಅದು ಏನೋ ಮನೆ ಒಳಗಡೆ ಏನು ಸಮಸ್ಯೆನಾ ಏನು ಅದು?
ಅದ್ರ ಬಗ್ಗೆ ನನ್ಗೆ ಗೊತ್ತೇ ಇಲ್ಲ, ನಾನು ಹೋಗಲ್ವಲ್ಲ ಊರಿಗೆ, ನಮ್ಗೆ ಗೊತ್ತಿಲ್ಲ ಅದು.
ಮತ್ತು ನಿಮ್ಮ ಮನೆಗೆ ಯಾಕೆ ಬಂದರು ಅವರು?
ನಮ್ಮ ಮನೆಗೆ ನೆಂಟರು ಬರಂಗೆ ಬಂದ್ರಲ್ಲ, ನಮ್ಗೆ ಇದ್ರ ಬಗ್ಗೆ ನಡ್ತದೆ ಅಂತ ನಮ್ಗೆ ಗೊತ್ತಿತ್ತಿಲ್ವಲ್ಲ. ನಡೀತದೆ ಅಂತ ಗೊತ್ತಿರೋ ನಾವು ಸೇರ್ಸ್ಕೊತಾನೂ ಇದ್ದಿದ್ದಿಲ್ಲ, ಏನೂ ಇಲ್ಲ ನಮಗೆ. ಬಂದರು ಸಡನ್ನಾಗಿ ನೆಂಟರು ಬಂದ್ರಲ್ಲ, ಹಂಗೆ ಬಂದರು. ವಾರ ಇತ್ತಲ್ಲ, ದೇವ್ರ ಗೀವ್ರು ಕೇಳೋಕ್ಕೆ ಅಂತ ಬಂದವ್ರೆ ಅನ್ಕೊಂಡು ನಾವು.
ಕೇಳಕ್ಕೆ ಗೊತ್ತಿದ್ರಾ?
ಒಂದ್ಸಲಿ ಬಂದಿದ್ರು ಅಷ್ಟೇ.
ಅದ್ರ ನೆಪಕ್ಕೆ ಬಂದಂಗಿದೆಯಾ ಈ ಸಲ? ಅದು ದೇವ್ರ ಒಳ್ಳೇದು ಮಾಡ್ತೀವಿ.
ಹಾಂ, ಕೇಳೋಕ್ಕೆ ಅಂತ ಬಂದವ್ರೆ ಅನ್ಕೊಂಡೆ ನಾನು.
ಅದು ಈ ಕಷ್ಟ ಎಲ್ಲ ಸರಿ ಹೋಗ್ಲಿ ಅನ್ನೋ ಲೆಕ್ಕಕ್ಕೆ ಅವ್ರು ಬಂದಿದ್ದಾರೆ ಅಂತ ನೀವು ಅನ್ಕೊಂಡ್ರೆ, ಅದೇ ಉದ್ದೇಶಕ್ಕೆ ಬಂದಿದ್ರ ಅವರು?
ನಾವು ಅನ್ಕೊಂಡು. ಅದೇ ವಿಷ ದೇವ್ರಿಗೆ ಅಂತ ಬಂದವ್ರೆ ಅನ್ಕೊಂಡ ನಾವು. ಆದರೆ ಹಿಂಗೆ ಹಿಂಗೆ ಅಂತ ನಮ್ಗೆ ಗೊತ್ತಿತ್ತಿಲ್ಲ ನಡೆದಿದೆ ಅಂತ.
ಈಗೇನು ಹೇಳ್ತೀರಿ?
ಒಳ್ಳೇದಾಗಿ ಬರಲಿ ಅವರು, ಅವ್ರಿಗೂ ಒಳ್ಳೇದಾಗಲಿ ಅಂತ.